ಸರ್, ಯಾವ ಮೂವಿ ಸರ್ ಇದು?
ಟೆಡಿ ಬೇರ್ ಮೂವಿ ಸರ್ ಇದು.
ಯಾವಾಗ ರಿಲೀಸ್?
ಈ ತಿಂಗಳ ಹತ್ತನೇ ತಾರೀಕು.
ಹ್ಞೂ, ಹೇಳಿ, ಅದರ ಬಗ್ಗೆ ಹೇಳಿ ಸರ್. ಬಾರೋ, ಹೇಳಿ.
ಸೊ ಇದೇ ತಿಂಗಳ ಹತ್ತನೇ ತಾರೀಕು ಸಂಕ್ರಾಂತಿಗೆ ನಮ್ಮ ಟೆಡ್ಡಿ ಬೇರ್ ಸಿನಿಮಾ ರಿಲೀಸ್ ಆಗ್ತಿದೆ ರಾಜ್ಯಾದ್ಯಂತ. ಸೊ ಇವತ್ತು ಕೋಲಾರ ಬಂದಿದ್ದು ಭಾಳಷ್ಟು ಖುಷಿ ಆಗ್ತಿದೆ. ನಮ್ಮ ಆತ್ಮೀಯರೆಲ್ಲ, ನಮ್ಮ ಸೋದರೆಲ್ಲ ಮೀಟ್ ಆಗಿರೋದು ತುಂಬ ಖುಷಿ ಆಗ್ತಿದೆ. ಸೊ ಕೋಲಾರ ಯಾವತ್ತೂ ಕೂಡ ನನಗೆ ಒಂದು ಪ್ರೀತಿಯ ಸ್ಥಾನ ಅಂತ ಹೇಳ್ಬೋದು. ಒಳ್ಳೆ ಸ್ಥಾನ ಕೊಟ್ಟಿದೆ ಕೋಲಾರ ನಮಗೆ ಯಾವಾಗಲೂ. ಸೊ ನನ್ನ ಸ್ನೇಹಿತರ ಜೊತೆ, ನನ್ನ ಕುಟುಂಬದ ಜೊತೆ ಇವತ್ತು ಇಲ್ಲಿ ಬಂದು ಆಚರಣೆ ಮಾಡ್ಕೊಳ್ಳೋದು ಭಾಳಷ್ಟು ಖುಷಿ ಆಗ್ತಿದೆ. ಸೊ ನಿಮ್ಮ ಸಹಕಾರ ಹಾಗೇ ಇರಲಿ. ಹತ್ತನೇ ತಾರೀಕು ಟೆಡ್ಡಿ ಬೇರ್ ಸಿನಿಮಾ ರಿಲೀಸ್ ಆಗ್ತಿದೆ, ರಾಜ್ಯಾದ್ಯಂತ ರಿಲೀಸ್ ಆಗ್ತಿದೆ. ಸೊ ಇದೊಂದು ಹಾರರ್ ಸಿನಿಮಾ, ನಮ್ಮ ಕನ್ನಡದಲ್ಲೇ ಒಂದು ಹೊಸ ಶೈಲಿ ಬರ್ತಾರೆ ಸಿನಿಮಾ. ಜನ ಎಲ್ಲ ಸಪೋರ್ಟ್ ಮಾಡಬೇಕು, ಕನ್ನಡ ಸಿನಿಮಾ ಉಳಿಸ್ಬೇಕು, ಕನ್ನಡ ಸಿನಿಮಾ ಬೆಳೆಸ್ಬೇಕು. ಜೈ ಹಿಂದ್, ಜೈ ಕರ್ನಾಟಕ.
ಸರ್, ನಿಮ್ಮ ಟೆಡ್ಡಿ ಬೇರ್ ಅಭಿನೇತ್ರಿ ಹೆಸರು?
ಟೆಡ್ಡಿ ಬೇರ್ ಸಿನಿಮಾದಲ್ಲಿ ನಮ್ಮ ಶೈಲಜಾ ನಾಯಕ ನಟಿ, ಮತ್ತೆ ಬಹಳಷ್ಟು ತಾರಾಗಣ ಇದೆ. ಸ್ಪರ್ಶರೇಖ ಅವರು ಇದ್ದಾರೆ, ಮತ್ತೆ ದಿಶಾ ಪೂವಯ್ಯ, ಮತ್ತೆ ರಾಜಶೇಖರ್ ಅವರು, ಅರವಿಂದ್ ಅವರು, ಬಹಳಷ್ಟು ಜನ ಇದ್ದಾರೆ. ಎಲ್ಲ ಆ, ದೊಡ್ಡ ದೊಡ್ಡ ಪ್ರತಿಭೆಗಳು ನಮ್ಮ ಜೊತೆ ಆಕ್ಟ್ ಮಾಡಿದ್ದಾರೆ. ಸೊ ಬಹಳಷ್ಟು ಚೆನ್ನಾಗಿ ಬಂದಿದೆ ಸಿನಿಮಾ. ಮತ್ತೆ ಇದೊಂದು ಹಾರರ್ ಸಿನಿಮಾ, ಕನ್ನಡದಲ್ಲೇ ಒಂದು ಹೊಸ ಪ್ರಯತ್ನ ಅಂತ ಹೇಳ್ಬೋದು. ಇಂಥ ಒಂದು ಸಿನಿಮಾಗೆ ಕನ್ನಡ ಜನತೆ ಸಪೋರ್ಟ್ ಮಾಡಬೇಕು. ಸೊ ಎಲ್ಲ ಸಪೋರ್ಟ್ ಇರುತ್ತೆ ಅಂತ ಅನ್ಕೊಂಡಿದ್ದೀನಿ. ಎಲ್ಲರೂ ಹತ್ತನೇ ತಾರೀಕು ಬಂದು ನಮ್ಮ ಸಿನಿಮಾ ನೋಡಿ ನಮ್ಮನ್ನ ಬ್ಲೆಸ್ ಮಾಡಿ. Thank you.
Sir, Kolar ಸುತ್ತಮುತ್ತ ಎಲ್ಲ ಮಾಡಿದ್ದೀರಾ ಶೂಟಿಂಗ್ ನೀವು?
ಕೋಲಾರಲ್ಲಿ ಶೂಟ್ ಮಾಡಿಲ್ಲ ನಾವು. ಆಕ್ಚುಲಿ ನೆಕ್ಸ್ಟ್ ಅಪ್ಕಮಿಂಗ್ ಸಿನಿಮಾದಲ್ಲಿ ಕೋಲಾರಲ್ಲೇ ಫಿಫ್ಟಿ ಪರ್ಸೆಂಟ್ ಸಿನಿಮಾ ಶೂಟ್ ಆಗ್ತಿದೆ. ಯಾಕಂದ್ರೆ ನಮ್ಮ ಸೋದರರ ಜೊತೆ, ನಮ್ಮ ಜನತೆ ಜೊತೆ ಶೂಟ್ ಮಾಡಬೇಕು ಅಂತ ಭಾಳಷ್ಟು ಆಸೆ ಇದೆ. ಸೊ ನೆಕ್ಸ್ಟ್ ನಮ್ಮ ಡೈರೆಕ್ಟರ್ ಪ್ರೊಡ್ಯೂಸರ್ಸ್ಗೆ ನಾನು ರಿಕ್ವೆಸ್ಟ್ ಮಾಡಿದ್ದೀನಿ, ಕೋಲಾರಲ್ಲೇ ನಮ್ಮ ನೆಕ್ಸ್ಟ್ ಸಿನಿಮಾ, ಎರಡು ಸಿನಿಮಾ ಇಲ್ಲೇ ಶೂಟ್ ಆಗ್ತಿದೆ.
ಮತ್ತು ಕನ್ನಡಿಗರ್ಸ್ಗೆ ಏನು ಹೇಳ್ತೀರಿ ನೀವು?
ಕನ್ನಡದ ಎಲ್ಲರೂ ಕೂಡ ಹೊಸ ಪ್ರತಿಭೆಗಳನ್ನ, ಹೊಸ ಸಿನಿಮಾ ಯಾವತ್ತೂ ಕೈ ಬಿಟ್ಟಲ್ಲ. ಒಂದು ಹೊಸ ಕಂಟೆಂಟಲ್ಲಿ ಸಿನಿಮಾ ಬರ್ತೀಯ ಅಂದಾಗ ಹಂಡ್ರೆಡ್ ಪರ್ಸೆಂಟ್ ಕೈ ಹಿಡಿತಾರೆ ಮತ್ತು ಹಂಡ್ರೆಡ್ ಪರ್ಸೆಂಟ್ ಸಿನಿಮಾನ ಗೆಲ್ಲಿಸ್ತಾರೆ. ಈ ಸಿನಿಮಾ ನಮಗೆ ನೂರು ದಿನ ಓಡುತ್ತೆ ಅಂತ ಭಾಳಷ್ಟು ಪ್ರೌಡಾಗಿ ಹೇಳ್ತೀನಿ. ಸಿನಿಮಾ ಓಡುತ್ತೆ, ಎಲ್ಲರೂ ಥಿಯೇಟರ್ ನೋಡಿ.
ಕೋಲಾರ್ನಲ್ಲಿ ಯಾವ ಟ್ಯಾಕೀಸ್ನಲ್ಲಿ ರಿಲೀಸ್ ಮಾಡೋಕೆ ಅನ್ಕೊಂಡಿದ್ದೀರ ಅದನ್ನು?
ಎಲ್ಲ ಕಂಪ್ಲೀಟ್ ಆಗಿ ನಮ್ಮ ರಾಜ್ಯದಿಂದ ಕನ್ನಡದಲ್ಲಿ ರಿಲೀಸ್ ಆಗ್ತಿದೆ. ನಮ್ಮ ಕೋಲಾರದಲ್ಲಿ ಶಾರದಾ ಮತ್ತೆ ಭವಾನಿ ಥಿಯೇಟರ್ ಅಲ್ಲಿ ಆಗ್ತಾ ಇದೆ. ಸೊ ಎಲ್ಲರೂ ಬಂದು ಸಿನಿಮಾ ನೋಡಿ. ಸಿನಿಮಾ ನೋಡಿದ್ಮೇಲೆ ಒಳ್ಳೆ ಪಾಸಿಟಿವ್ ರಿವ್ಯೂಸ್ ಕೊಡ್ತೀರಾ, ಅಷ್ಟು ನಂಬಿಕೆ ನನಗಿದೆ. ಸಿನಿಮಾ ಭಾಳ ಚೆನ್ನಾಗಿ ಬಂದಿದೆ, ನೀವು ನೋಡಿ, ನೀವು ನೋಡಿ.
ಒಂದು ಡೈಲಾಗ್ ಹೇಳಿ ಸರ್ ಯಾವ್ದನ.
ಸಿನಿಮಾದಲ್ಲಿರೋ ಡೈಲಾಗ, ಸಿನಿಮಾದಲ್ಲಿ ಭಯ ಅಂತ ಒಂದು ಡೈಲಾಗ್ ಇರುತ್ತೆ, ಅದ್ರ ಬಗ್ಗೆ ಹೇಳ್ತೀನಿ.
ಹಾಂ.
ಅಂದ್ರೆ ಭಯ ಅಂದ್ರೆ ಜನಕ್ಕೆ ಏನು ಗೊತ್ತು? ಆಕ್ಚುಲಿ ಭಯ ಅಂದ್ರೆ ಏನು ಗೊತ್ತಾ? ಸಿ, ನಾವು ಚಿಕ್ಕವರಿದ್ದಾಗ ನಮಗೆ ಹಾವು ನೋಡಿದ್ರೆ ಭಯ ಆಗಲ್ಲ, ಆದ್ರೆ ನಿಜವಾಗ್ಲೂ ಹಾವು ಬಗ್ಗೆ ತಿಳ್ಕೊಂಡು ಭಯ ಆಗುತ್ತೆ. ಹಂಗೇನೆ ಭಯ ಅಂತ ಏನಿಲ್ಲ, ನಮ್ಮ ಆತ್ಮ ಬಂದ್ ಬಂದು ಎಂಥ ಭಯ ಕೂಡ ನಿಂತ್ಕೊಳಕ್ಕಾಗಲ್ಲ. ಸೊ ಭಯ ಬಿದ್ರೆ ಆ ಮನುಷ್ಯ ಸತ್ತಂಗೆ.